ನಮಸ್ತೆ ವೀಕ್ಷಕರೇ, ಸಪ್ತಾಶ್ವ ಟಿವಿಗೆ ಸ್ವಾಗತ. ನಾನು ಶಮ್ಮಿ ಶೆಟ್ಟಿ. ಬಳ್ಳಾರಿಯ ಬ್ಯಾನರ್ ಗಲಾಟೆಯಲ್ಲಿ ಕಾಂಗ್ರೆಸ್ ಕಾರ್ಯಕರ್ತ ಬಲಿಯಾದ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಗನ್ಮ್ಯಾನ್ ಗುರುಚರಣ್ ಸಿಂಗ್ ಸೇರಿದಂತೆ ಒಟ್ಟು ಇಪ್ಪತ್ತಾರು ಆರೋಪಿಗಳಿಗೆ ಬೆಂಗಳೂರಿನ ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯ ಹದಿನಾಲ್ಕು ದಿನ ನ್ಯಾಯಾಂಗ ಬಂಧನ ವಿಧಿಸಿದೆ. ನ್ಯಾಯಾಲಯ ಆದೇಶ ಬೆನ್ನಲ್ಲೇ ಆರೋಪಿಗಳನ್ನ ParappanaAgrahara ಜೈಲಿಗೆ ಶಿಫ್ಟ್ ಮಾಡಲಾಗಿದೆ. ಇಷ್ಟೆಲ್ಲ ಬೆಳವಣಿಗೆಗೆ ಕಾರಣ ಆದ್ರೂ ಏನು? ಹಾಗಾದ್ರೆ ಈ ರಾಜಕೀಯ ದ್ವೇಷ ಮೊದಲೇ ಇತ್ತ ಅಥವಾ ಕೇವಲ ಇದು ಬ್ಯಾನರ್ ವಿಚಾರನ ಅಂತೀರಾ? ಇದರ ಕಂಪ್ಲೀಟ್ ಡೀಟೇಲ್ಸ್ ಕೊಡ್ತಾ ಹೋಗ್ತೀನಿ ನೋಡಿ. Ballari ರಾಜಕಾರಣದಲ್ಲಿ ಮತ್ತೆ ಬಿರುಗಾಳಿ ಎದ್ದಿದೆ. ಬಳ್ಳಾರಿಯಲ್ಲಿ ನಡೆದ ಬ್ಯಾನರ್ ಗಲಾಟೆ ಇಡೀ ರಾಜ್ಯವನ್ನೇ ಬೆಚ್ಚಿ ಬೀಳಿಸಿದೆ. ಈ ರೀತಿಯ ಘಟನೆಗಳು ಇದೇ ಮೊದಲಲ್ಲ. ಸುಮಾರು ಇಪ್ಪತ್ತೈದು ವರ್ಷಗಳಿಂದ ಒಳಗೊಳಗೆ ಕುದಿಯುತ್ತಿದ್ದ ರೆಡ್ಡಿ ಕುಟುಂಬಗಳ ನಡುವಿನ ಹಗೆತನ ಇದೀಗ ಮತ್ತೆ ಬಹಿರಂಗವಾಗಿ ಸ್ಫೋಟಗೊಂಡಿದೆ. ಗಾಲಿ ಜನಾರ್ದನ್ ರೆಡ್ಡಿ ಕುಟುಂಬ ಮತ್ತು ನಾರಾ ರೆಡ್ಡಿ ಕುಟುಂಬಗಳ ನಡುವೆ ಈ ವೈಮನಸ್ಸು ಇವತ್ತಿನದ್ದಲ್ಲ. ಇದರ ಬೇರುಗಳು ಆಲ್ಮೋಸ್ಟ್ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರ ರಾಜಕೀಯ ಬೆಳವಣಿಗೆಗಳಲ್ಲಿ ಅಡಗಿದೆ. ಆ ಕಾಲದಲ್ಲಿ ಜನಾರ್ದನ್ ರೆಡ್ಡಿ, ಶ್ರೀರಾಮುಲು ಮತ್ತು ಸೂರ್ಯನಾರಾಯಣ್ ರೆಡ್ಡಿ ಮೂವರು ಬಿಜೆಪಿ ಪಕ್ಷದಲ್ಲಿದ್ದವರು. ಕುರುಕೋಡು ವಿಧಾನಸಭಾ ಕ್ಷೇತ್ರದಲ್ಲಿ ಸೂರ್ಯನಾರಾಯಣ್ ರೆಡ್ಡಿ ಸ್ಪರ್ಧಿಸಿ ಸೋಲು ಕಂಡ ನಂತರವೇ ಮೊದಲ ಬಾರಿಗೆ ಇಬ್ಬರ ನಡುವೆ ಅಸಮಾಧಾನದ ಬೀಜ ಬಿತ್ತಲ್ಪಟ್ಟಿತು. ನಂತರ ಸೂರ್ಯನಾರಾಯಣ್ ರೆಡ್ಡಿ ಬಿಜೆಪಿ ತೊರೆದು ಜೆಡಿಎಸ್ ಸೇರಿ ಎರಡ್ ಸಾವಿರದ ನಾಲ್ಕರಲ್ಲಿ ಗೆದ್ದು ಬಳ್ಳಾರಿಯಲ್ಲಿ ಪ್ರಭಾವಿ ನಾಯಕರಾಗಿ ಹೊರಹೊಮ್ಮಿದ್ದರು. ಇದೇ ಸಮಯದಲ್ಲಿ ಗಣಿಗಾರಿಕೆ ಮತ್ತು ಉದ್ಯಮದ ಮೂಲಕ ಗಾಲಿ ಜನಾರ್ದನ್ ರೆಡ್ಡಿ ಜಿಲ್ಲೆಯಲ್ಲಿ ಶಕ್ತಿ ಕೇಂದ್ರವಾಗುತ್ತಿದ್ದರು. ಎರಡ್ ಸಾವಿರದ ಆರರಲ್ಲಿ ನಡೆದ ಸರ್ಕಾರಿ ಸಭೆಯೊಂದರಲ್ಲಿ ಜನಾರ್ದನ್ ರೆಡ್ಡಿಯನ್ನ ಸೂರ್ಯನಾರಾಯಣ್ ರವರು ಸಭೆಯಿಂದ ಹೊರಕಳಿಸಿದ ಘಟನೆ ಈ ಹಗೆತನವನ್ನ ಶತ್ರುತ್ವದ ಮಟ್ಟಿಗೆ ಕೊಂಡೊಯ್ದಿತು. ಎರಡ್ ಸಾವಿರದ ಏಳರ ಪಾಲಿಕೆ ಚುನಾವಣೆಯ ವೇಳೆಯೂ ಕೂಡ ಗಲಾಟೆ ಮತ್ತು ಫೈರಿಂಗ್ ಈ ಸಂಘರ್ಷದ ತೀವ್ರತೆಯನ್ನ ಮತ್ತಷ್ಟು ಸ್ಪಷ್ಟಪಡಿಸಿತು. ಎರಡ್ ಸಾವಿರದ ಎಂಟರ ಬಳಿಕ ಗಾಲಿ ಜನಾರ್ದನ ರೆಡ್ಡಿ ರಾಜಕೀಯವಾಗಿ ಶಿಖರಕ್ಕೇರಿದರೆ ನಾರಾ ಸೂರ್ಯನಾರಾಯಣ್ ರೆಡ್ಡಿ ತೆರೆಮರೆಗೆ ಸರಿದರು. ಆದರೆ ಹೋರಾಟ ಅಲ್ಲಿಯೇ ನಿಂತಿಲ್ಲ. ಇಂದು ಅವರ ಮಗ ನಾರಾ ಭರತ್ ರೆಡ್ಡಿ ಕೇವಲ ಮೂವತ್ತಾರರ ವಯಸ್ಸಿನಲ್ಲಿ ಶಾಸಕನಾಗಿ ಗಾಲಿ ಕುಟುಂಬಕ್ಕೆ ನೇರ ಸವಾಲು ಹಾಕಿದ್ದಾರೆ. ಇಂದು ವಾಲ್ಮೀಕಿ ಮಹರ್ಷಿ ಕಾರ್ಯಕ್ರಮದ ಬ್ಯಾನರ್ ವಿವಾದ ಈ ಸಂಘರ್ಷಕ್ಕೆ ನೆಪ ಮಾತ್ರ. ಅಸಲಿ ಕಾರಣ Ballari ಜಿಲ್ಲೆಯ ಆಧಿಪತ್ಯದ ಹೋರಾಟ. ಒಟ್ಟಾರೆ ಈ ರಾಜಕೀಯ ಜಿದ್ದಾಜಿದ್ದಿ ಬಳ್ಳಾರಿಯ ರಕ್ತ ಚರಿತ್ರೆಗೆ ಮತ್ತೊಂದು ಅಧ್ಯಾಯ ಸೇರಿಸಿದ್ದು, ಮುಂದಿನ ದಿನಗಳಲ್ಲಿ ಇದು ಯಾವ ರೀತಿ ತಿರುವು ಪಡೆಯುತ್ತದೆ ಎಂಬುದನ್ನ ನಾವು ಕೂಡ ಕಾದ್ ನೋಡ್ಬೇಕಾಗಿದೆ. ಇದಿಷ್ಟು ಈ ಹೊತ್ತಿನ ವಿಶೇಷ ಸುದ್ದಿ. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ಸಪ್ತಾಶ್ವ ಟಿವಿ.
ನೋಡಿದ್ರಲ್ಲ ವೀಕ್ಷಕರೇ, ಇದೇ ರೀತಿಯ ಇನ್ನಷ್ಟು ಹೊಸ ಹೊಸ ವಿಡಿಯೋಗಳಿಗಾಗಿ ನಮ್ಮ ಸಪ್ತಶ್ವ ಟಿವಿ ಕನ್ನಡ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.